ಕೊಡ್ತೀನಿ.
ಆಯ್ತು, ಆ ಕಡೆ ಹೊಡಿಯಲ್ಲ ಬಿಡಿ.
ಏನು ಕೊಡ್ತೀನಿ ಏನು ಕೊಡ್ತೀನಿ
ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ನೀವು ರೆಕಾರ್ಡ್ಸ್
ಈಗ ಗ್ರಾಂಟ್ ಆಗಿರೋದು
ನಾಳೆ ನಾಳೆ ಎಲ್ಲ ರೆಡಿ
ಕೊಡಿ, ಅಲ್ಲಿವರೆಗೆ
ಗ್ರಾಂಟ್ ಆಗಿರೋದು ಗ್ರಾಂಟ್ ಆಗಿರೋದು
ಮಾಡ್ಕೊಡ್ತೀವಿ ಸರ್.
ಹಿಂದ್ಗಡೆದ್ನ ಹೊಡಿಯಲ್ಲ, ಆಯ್ತಾ?
ನಿಲ್ಸಿರ್ತೀವಿ.
ಅದು ಬೆಂಗಳೂರು ಲಾಯರ್ನಲ್ವೇ
ಆಕ್ಚುಲಿ ಇವತ್ತು ಗ್ರಾಂಟ್ ಆಗಿರೋದು ಈಗ ನೀವು ತಗೊಂಬನ್ನಿ, ಅದೇನಿದೆ ನಿಮ್ದು, ನಮ್ ನಮ್ದು ರೆಕಾರ್ಡ್ ನಾವು ಕೊಡ್ತೀವಿ, ನಮ್ಮ ಹತ್ರ ಇದೆ. ನೀವು ಇದ್ರೆ ಅದನ್ನ ತಗೊಂಬನ್ನಿ. ಇದ್ರದ್ದು ಏನಾದ್ರು ದಾಖಲೆ ಇದ್ರು ಕೊಡಿ, ಬೇಕಾದ್ರೆ ನಾವು ಇದು ಮಾಡ್ತೀವಿ. ಏನಿಲ್ಲ ನಿಮ್ಮ ಹತ್ರ, ಇನ್ನೆಲ್ಲಿಂದ ಕೊಡ್ತೀರಿ?
ಈಗ ನೀವು ಬಂದು ಕೇಳ್ತಿದ್ದೀರಿ ಅಂತ ಹಿಂದ್ಗಡೆ ಇರೋದನ್ನ ಮುಟ್ಟಿರಲ್ಲ, ಆಯ್ತಾ?
ಸರ್ ಹೇಳ್ತಿದ್ದೆ, ಇದು ಒಂದ್ಸತಿ
ಸರ್ ಇಲ್ಲಿಗೆ
ಎಂಟ್ನೂರ
ನಿಲ್ಸಿರಿ ಸರ್, ನಿಮ್ಮ ದಮ್ಮ
ನಿಲ್ಸಿರಿ ಸರ್.
ಮೂವತ್ತೆಂಟು,
ಅಂತ ಸರ್ ನಿಲ್ಸಿರಿ ಸರ್.
ಸರ್ ಇಲ್ಲಿಗೆ ಸರ್,
ಮೂವತ್ತೊಂಬತ್ತು, ನಲ್ವತ್ತು, ನಲ್ವತ್ತೊಂದನ್ನ
ಸರ್ ಹೇಳ್ತೀನಿ
ಇವತ್ತು ಇವತ್ತು ಕೆಲಸ ನಿಲ್ಸಿರಿ ಸರ್ ಇವತ್ತು
ಟಚ್ ಮಾಡಿರಲ್ಲ. ಹಂಗ್ ನಿಲ್ಸಕ್
ಹಂಗ
ಸರ್.
ಆಗಲ್ಲಮ್ಮ. ಆ ನಾಲ್ಕು ಸರ್ವೆ ನಂಬರ್ನ ಮುಟ್ಟಿರಲ್ಲ.
ಹಂಗಾಗಲ್ರಮ್ಮ,
ನಿಮ್ದು ರೆಕಾರ್ಡ್ಸ್ ಏನಿದೆ ನಾಳೆ ಆಫೀಸ್ ಸೋಮವಾರ ತಂದು ಕೊಡಿ, ಅದು ನೋಡೋಣ.
ಸರ್,
ಸರ್
ಅಲ್ಲಿವರೆಗೆ ನಿಲ್ಸಿರ್ತೀವಿ.
ಇದು ಇದು ಈ ಸತಿ ನಿಲ್ಸಿರಿ ಸರ್.
ಸರ್ ಇದು ಒಂದ್ಸರಿ ನಿಲ್ಸಿ ಸರ್.
ನೀವು ನಾ ರಿಕಾರ್ಡ್ ಕೊಟ್ಟ ಮೇಲೆ ನಿಮ್ಮ ನಿಮ್ಮ ಕೆಲಸ ನೀವು ಮಾಡಿ,
ಸರ್ ಇಂತಿಂತ ಗಿಡನೆಲ್ಲ ಇದು ಮಾಡಬೇಡಿ
ರೆಕಾರ್ಡು ನಿಮ್ ಹಿಂದ್ಗಡೆ
ನಾನು ಬ ಬರಲ್ಲ
ಸರ್, ಬೆಳೆಯೋ ಕಷ್ಟ
ಇರೋದು ಕಣ್ರಿ,
ನಾನು.
ಇದೆ ಸರ್.
ಹೇಳ್ತಿಲ್ವೇನ್ರಿ?
ನಿಮ್ಗೆ ಏನಾದ್ರು ಇದಾಯ್ತು ಲಾಯರ್
ಸರ್ ಮತ್ತೆ
ಮತ್ತೂ ಪದೇ ಪದೇ ಅದನ್ನೇ ಹೇಳ್ತೀರಲ್ರಿ.
ಯಾವುದು ಬರಲಿಲ್ಲ ಅಂದರೆ, ಯಾವುದು ಬರಲಿಲ್ಲ ಅಂದರೆ ನಿಮ್ಮ ಕೆಲಸ ನೀವು ಮಾಡಿ, ನಾವು ಒಪ್ಕೊಂತೀವಿ.
ಮಾಡೋಕ್ಕಾಗಲ್ಲ ಸರ್. ಸರ್
ಇದು ನಮಗೆ ಮಾಹಿತಿನೂ ಕೊಡಬಾರ್ದು.
ಎಲ್ಲ ನೋಡಾಗಿದೆ ಗೌಡ್ರೆ, ಈ ನೋಡಕ್ ಏನೂ ಇಲ್ಲ,
ಇಲ್ಲ ಸರ್, ಸರ್ ನಿಮ್ಮ ದಮ್
ಸರ್
ನಾವೆಲ್ಲ ನೋಡಿ
ಹೇಳ್ತೀನಿ ಕೇಳಿ ಸರ್, ಸರ್ ಹೇಳ್ತೀನಿ
ಸರ್
ಆಗಿದೆ.
ಕೇಳಿ
ಇಲ್ಲ ಸರ್,
ನೀವು ಸುಮ್ಮನೆ
ಸರ್.
ಕಷ್ಟಪಟ್ಟಿದ್ದೀವಿ ಸರ್.
ಸುಮ್ಮನೆ ಕಾಲ ತಳ್ಳಕ್ಕೋಸ್ಕರ ಹೇಳೋದು
ಅಯ್ಯೋ
ಬೇಡ ಸರ್, ಬೇಡ, ನಾವು
ಬೇಡ, ಆಯ್ತಾ?
ಇಲ್ಲ ಸರ್, ನಾಳೆ ಇವತ್ತೊಂದಿನ ಟೈಮ್ ಕೊಡಿ ಸರ್, ನಾಳೆಗೆಲ್ಲ ನಾವು ರೆಡಿ ಮಾಡ್ಕೊಡ್ತೀವಿ ಸರ್.
ಸೋಮವಾರನೇ ಬರ್ತೀವಿ. ಅದು ಏನು ಬೈತ ಇವತ್ತು ಇವತ್ತು ಇದು ಮಾಡ್ಕೊಳ್ಳಿ ಸರ್. ಸರ್
ಅದನ್ನೇ ನಾವ್ ಹೇಳ್ತಿರೋದು, ನೀವು ಸೋಮವಾರ ಹೋಗಿ ರೆಕಾರ್ಡ್
ಪ್ಲೀಸ್ ಸರ್,
ಸೋಮವಾರ ತಂದು
ಕೊಡಿ,
ಸರ್
ರೆಕಾರ್ಡ್ ಕೊಡಿ.
ಅಲ್ಲಿವರೆಗೆ ನಿಮ್ದು ಗ್ರಾಂಟ್ ಏನ್ ಜಾಗ ಇದೆ ಅದನ್ನ ಟಚ್ ಮಾಡಲ್ಲ ಅಂತ ನಾವು.
ಅದೇ ಇವತ್ತು ಏನಿತ್ತು ಅದು ನಿಲ್ಸಿರಿ ಸರ್. ಹೇಳ್ತೀನಿ ಕೇಳಿ ಸರ್,
ಆಯ್ತು ಬಿಡಿ,
ಯಾವ್ದು ಮುಟ್ಬೇಡಿ ಸರ್.
ಸರ್ ಇವತ್ತು
ನಾಳೆ
ಸರ್ ನಿಮ್ಮ
ನಿಲ್ಸಿ ಸರ್, ಇವತ್ತು
ಒಂದಿನ
ದಮ್ಮ ಅಂತ
ಒಂದಿನ
ಸೋಮವಾರದಿಂದ
ಅದೇನು ಮಾಡಂಗಿಲ್ಲ
ನಿಲ್ಸಿ
ಸರ್,
ಮತ್ತೆ ನೀವು.
ಟೈಮ್ ಕೊಡಿ ಸರ್ ನಮಗೆ.
ಸರ್. ನಮ್ ಕಷ್ಟ ಅರ್ಥ ಆಗಲ್ವಾ ಸರ್ ನಿಮಗೆ?
ಸರ್ ನಿಮ್ಮ ದಮ್ಮ ಅಂತ.
ಇವತ್ತು ಒಂದಿನ ನಿಲ್ಸಿ ಸರ್.
ಪಾಪ ನಾವು ನಿಮ್ಮನ್ನು ದೂರಲ್ಲ ಸರ್, ನಿಮ್ಮನ್ನು ದೂರಲ್ಲ.
ಅಲ್ಲಿ ನಮ್ಮನ್ ದೂರಕ್ಕೆ ಏನು ಇಲ್ಲ, ನಾವು ನಮ್ಮ ಮನೆ ಕೆಲಸ ಮಾಡ್ಕೊಂತಿರೋದಲ್ಲ.
ಅದೇನಾಯ್ತು ಹ್ಞೂ ಹ್ಞೂ ನಮ್ಮ
ನೀವು ಒಳ್ಳೆ ಏನೋ ನಮ್ಮ ಮನೆ ಕೆಲಸ
ಸರ್ ನಿಮ್ ಕರ್ತವ್ಯ
ಕೆಲಸ ಗೊತ್ತಿಲ್ಲ ಸರ್,
ಮಾಡ್ತೀವಿ ಅನ್ನೋರಂಗ್ ಮಾಡ್ತೀರಲ್ಲ.
ಮಾಡ್ತಿದ್ದೀರಿ ಸರ್.
ಇದು ನಮ್ಮ ಕೆಲಸ ಇದು.
ನಾವೆಲ್ಲಾನು ನೋಡ್ ಬಂದಿರೋರೆ.
ಈಗ ನಾವು ತಗೊಂಡು ಹೋಗ್ತೀವ ಈ ಜಮೀನು? ನಾವು ತಗೊಂಡು ಹೋಗ್ತೀವಿ
ಇಲ್ಲ ಪಾಪ
ಇಲ್ಲ ಸರ್, ಇಲ್ಲ, ನಿಮ್ ಕರ್ತವ್ಯ
ಏನ್ರಿ? ನಾವು ನಾವು
ಹಂಗಲ್ಲ ಸರ್, ಯಾತಕ್ಕೆ
ನಿಮ್
ಕೆಲಸ ನಾವು ಮಾಡ್ತಾ ಇದೀವಿ.
ಮಾಡಬಾರ್ದು
ಕರ್ತವ್ಯ ನೀವು ಮಾಡ್ತೀರಿ ಸರ್, ನಿಮ್ ಕರ್ತವ್ಯ ನೀವು ಮಾಡ್ತೀರಿ
ಏಕೆ ಏಕೆ ಬಂದು
ನೀವ್ ಹೇಳಿದ್ರಲ್ಲ ಇನ್ನೊಂದ್ ನಡೀತೈತೆ ಅಂತ,
ಸರ್. ಸರ್ ಒಂದ್ಸತಿ ಹೇಳ್ತೀನಿ.
ಚೆನ್ನಾಗಿ ನಮ್ಮ
ಎರಡು ಮುಗ್ದಿದೆ ಒಂದ್ ನಡೀತಾ ಇದೆ ಅಂತ.
ಹ್ಞೂ
ಎರಡು ನಮ್ ಪರವಾಗಿ ಆಗಿರೋದು, ಇನ್ನೊಂದಿರೋದು
ಹೋಗ್ಲಿ, ಒಂದ್ ಕಡೆ ಹೋಗ್ಲಿ,
ಆಗಲಿ ನೋಡೋಣ. ಅವ್ರು ನಮ್ಮ ಪರವಾಗಿ ನಮ್ಮ ಲಾಯರ್ ಹೇಳಿದ್ದಾರೆ, ಅದು ಕಾಪಿನೂ ಕೊಡ್ತಾರೆ.
ನಮ್ ಪರವಾಗಿ ಆಗೋದು. ನಾವೇನು ಮಾಡಕ್ಕಾಗಲ್ಲ. ನಿಮ್ ಲಾಯರ್ನ ನೀವು ಕೇಳ್ಕೊಳ್ಳಿ ಹೋಗಿ.
ದಯವಿಟ್ಟು ಒಂದೊಂದು ಸತಿ ನೋಡೋಣ, ನಿಲ್ಸಿರಿ ಸರ್ ಇದು.
ಹೇಳೋದು ನಾವು ಏನ್ ಸರ್, ಐದೈದು ಎಕರೆ
ಲಾಯರ್ ಹೇಳಿದ್ನ ನಾವು
ಆಮೇಲೆ
ಜಮೀನ್ದಾರ ಇರ್ತಾರೆ, ಗಿಡಗಳು ಕಡಿಮೆ ಸರ್,
ನಿಮ್ಗೆ ಹೇಳ್ತೀರಾ ಸರ್, ನಮಗೇನ್ ಗೊತ್ತು ಸರ್ ಅವ್ರು ಹೇಳಿರೋದು.
ಸರ್. ನಮಗೇನಾರ ಗೊತ್ತಾ ಸರ್? ರೂಲ್ಸ್ ಎಲ್ಲ ನಮಗೆ ಗೊತ್ತಿರುತ್ತಾ?
ಹಂಗೆ ಮಾಡಿ ಸರ್, ನಿಮ್ಮ ದಮ್ಮ ಅಂತ ಇದೊಂದು ಸತಿ ನಿಲ್ಸಿರಿ
ಲಾಯರ್ ಏನ್ ಹೇಳ್ತಾರೆ ನಮಗೆ ಗೊತ್ತಿರುತ್ತಾ ಸರ್ ಅದು?
ನಿಮ್ದೇನ್ ಸರ್ವೆ ನಂಬರ್ ರೀ ಇವ್ರೆ ಯಜಮಾನ್ರೆ? ಚಂದ್ರಗೌಡ್ರು ಎಂಟ್ನೂರ ಮೂವತ್ತೆಂಟಲ್ಲ?
ಹೌದು ಸರ್.
ಹ್ಮ್ ಎಂಟ್ನೂರ ಮೂವತ್ತೆಂಟು, ಎಂಟ್ನೂರ ಮೂವತ್ತೊಂಬತ್ತು, ಎಂಟ್ನೂರ ನಲ್ವತ್ತು, ಎಂಟ್ನೂರ ನಲ್ವತ್ತು.
ಅದು ರೆಕಾರ್ಡ್ ಸೋಮವಾರ ಕೊಡಿ, ಅದನ್ನು ರೆಡಿ ಆಗಿದೆ.
ಕೊಡೋಣ ಸರ್. ಅಲ್ಲ, ಏಕಾಏಕಿ ಬಂದು ನಾನು ಏನೋ ತೋಟಕ್ಕೆ ಬಂದಿದ್ದೆ ಸರ್.
ಅದು ರೆಡಿಯಾಗಿ ಜಾಸ್ತಿ ಮಾತಾಡಕ್ ಹೋಗ್ಬೇಡಿ.
ನಿಮ್ಗೆ ಯಾರು ಹೇಳಕ್ ಬಂದಿಲ್ಲ ಸರ್. ಈಗ ಎಲ್ಲ ಇಡೀ ಪ್ರಪಂಚ
ಎಂಟ್ನೂರ ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದು,
ಸರ್.
ಹೋಗಿ
ಹದಿನೇಳು ಎಕರೆ ಇಪ್ಪತ್ತು ಗುಂಟೆ
ಸರ್ ನಿಲ್ಸಿ ಸರ್, ದಮ್ಮ ಅಂತ
ಚೆನ್ನಾಗಿರೋದು ನನ್ನ ಮಕ್ಳು ಮಾತ್ರ ಹೋಗೋದಂದ್ರೆ ನನ್ನ ಮಕ್ಳು ಹೋಗಿ ಸಾಕಿ ಮಕ್ಳು ಹದಿನೆಂಟು ವರ್ಷ ಮಗ, ಹದಿನೆಂಟು ವರ್ಷ ಮಗ ಹೋಗೋದಂದ್ರೆ
ಏನಿದೆ, ಹದಿನೇಳು ಎಕರೆ ಇಪ್ಪತ್ತು ಗುಂಟೆ ನೀವೇನು ಒಂದೇ ಫ್ಯಾಮಿಲಿಗೆ ಮಂಜೂರಿ
ಸರ್.
ಎಲ್ಲರೂ ಹೋಗ್ಲಿ,
ಮಾಡ್ಕೊಂಡಿದ್ದೀರಲ್ಲ,
ಇಪ್ಪತ್ತೈದು ವರ್ಷದಿಂದ
ಬಿಡಿಸಿ ನೋಡಿ, ಇಡೀ ಪ್ರಪಂಚದಲ್ಲಿ ಬಿಡಿಸಿ ಬನ್ನಿ, ಆಗುತ್ತೆ ನೋಡೋಣ.
ಕೇಳ್ರಿ ಇಲ್ಲಿ.
ಅದು
ಹದಿನೇಳು ಎಕರೆ ಇಪ್ಪತ್ತು
ಹಾ
ಕಾಮನ್ ಡೈಲಾಗ್ ಆಗ್ಬಿಟ್ಟಿದೆ ಅದು
ಗುಂಟೆ ಮಂಜೂರು ಮಾಡ್ಕೊಂಡಿದ್ದೀರಿ ಒಬ್ಬರ
ಹಾ
ಗೌಡ್ರೆ, ಅದು ಕಾಮನ್
ಹೆಸರಿಗೆ,
ಎಲ್ಲ ರಾಜಕೀಯ
ಡೈಲಾಗ್.
ಮೂರ್ ಜನದ ಹೆಸರಿಗೆ,
ರಾಜಕಾರಣಿ ನುಗ್ತಾರೆ, ನೋಡ್ತಾರೆ, ಎಷ್ಟೆಷ್ಟು ಕೋಟಿ ನುಗ್ತಾರೆ.
ಸರ್ ಇಲ್ಲೆಲ್ಲ ಪೂರಾ ಎಸ್ ಸಿ ಎಸ್ ಟಿಗಳೆಲ್ಲ
ನಿಮ್ಮ ಹೆಸರಿಗೆ, ನಿಮ್ಮ ಅಮ್ಮನ ಹೆಸರಿಗೆ, ನಿಮ್ಮ
ಈಗ ಈಗ
ಮನೆ
ಅಪ್ಪನ ಹೆಸರಿಗೆ
ನಾವು
ಕಟ್ಕೊಂಡಿದಾರಲ್ಲ ಸರ್.
ಅಲ್ವೇನ್ರಿ?
ಇಲ್ಲಿಂದ ಬಾ ಇದ್ರ ತನಕ ಇದೆ ಸರ್.
ಪದೇ ಪದೇ ಉತ್ತರ ಕೊಡಕ್ ಹೇಳಕ್ ಹೇಳಕ್ ಆಗಲ್ರಮ್ಮ ಗೌಡ್ರೆ, ನಾವು ಹೇಳೋದೆಲ್ಲ
ವರ್ಗಾವಣೆಗೆ ಮೂವತ್ತು ನಲವತ್ತೈದು
ನಿಮಗೆ ಗ್ರಾಂಟ್ ಆಗಿರೋದು
ಹೇಳಿದೀವಿ.
ಲಕ್ಷ ತಗೊಂತಾರೆ ಸರ್.
ಗ್ರಾಂಟ್ ಆಗಿರೋದನ್ನ
ಏನಿದೆ, ನಾವು ಒಂದ್ ಹೆಜ್ಜೆನೂ ಟಚ್
ವರ್ಗಾವಣೆ ಬಂದು ಹೆಂಗೆ ಆತ್ಮಹತ್ಯೆ
ಕೈ ಹಾಕಲ್ಲ ಅಂತ ಒಂದೇ
ಮಾಡಿಲ್ಲ,
ಮಾಡ್ಕೊಂಡು
ಅಲ್ಲ
ಒಂದ್ ಲೈನ್
ಇದ್ರಲ್ಲಿ ಹೇಳ್ತಾ ಇದೀನಿ.
ಬಸ್ಸು
ಆಯ್ತಾ?
ಲೆಕ್ಕಾಚಾರ ಬಗ್ಗೆ ಅದು ಇದಿದೆ.
ರಾಜಕಾರಣಿಗೂ ಮಾಡ್ತೀವಿ. ಏನು ಎಂತಿಲ್ಲ, ಸುಮ್ಮನೆ
ಎಷ್ಟೆಷ್ಟೋ
ಅದು ಕೋರ್ಟ್
ಇಲ್ಲ
ಮಾಡಿದಾರಲ್ಲ ಸರ್,
ಕೋರ್ಟ್ ಆರ್ಡರ್
ಹಂಗೆಲ್ಲ ಏಕೋ ಏಕ ಮಾಡೋ ಸರ್.
ಬರೀ ಮೂರ್ ಮೂರ್ ಎಕರೆ ಇದಕ್ಕೆ ಒತ್ತುವರಿಗೆ ಬಂದಿರಲ್ಲ, ಎಷ್ಟೆಷ್ಟೋ ಮಾಡಿದಾರೆ ಸರ್.
ಕೇಳಿ ಸತಿ ನಿಲ್ಸಿರಿ ಸರ್, ದಮ್ಮ ಅಂತ ಸರ್, ಪ್ಲೀಸ್ ಸರ್.
ತಗೊಂಬನ್ನಿ, ಕೋರ್ಟ್
ಸರ್
ಸರ್ ತಂದು ಎಲ್ಲ ತಂದು ಕೊಡ್ತೀನಿ
ಆರ್ಡರ್ಗಳು ನಿಮ್ದು ಏನಿದೆ ತಗೊಂಬನ್ನಿ.
ಆಯ್ತ್ರಿ, ನಿಮ್ದು ಜ- ಜಮೀನ್ ನಾವು ಟಚ್ ಮಾಡ್ತಾ ಇಲ್ಲ ಅಂತ
ಸರ್ ನಿಮಗೆ
ಮಾಡ್ತಾ ಇಲ್ಲ
ಸರ್.
ಹೇಳಿದ್ವಲ್ಲ, ಸುಮ್ನೆ ಇಲ್ಲಿ ಸರ್ವೆ ಮಾಡ್ತಾ ನಿಂತ್ಕೋಬೇಡಿ, ಹೊರಡಿ ನೀವು.
ಇರಿ ಸರ್, ಸರ್ ದಮ್ಮ ಅಂತ
ಸರ್ ಇವತ್ತೊಂದಿನ ನಿಲ್ಸಿ ಸರ್, ಪ್ಲೀಸ್ ಸರ್, ಇವತ್ತೊಂದಿನ ನಿಲ್ಸಿ.
ಆ ಕಡೆ ಜಾಗ ಏನು ಟಚ್ ಮಾಡಲ್ಲ.
ಇದೊಂದು
ಇಲ್ಲ ಇಲ್ಲ,
ಸೋಮವಾರದಿಂದ ಬೇಕಾದ್ರೆ
ಸತಿ ಮಾಡಿ
ಮತ್ತೆ ನಾನು ನಾಳೆ
ಏನಾರು ಮಾಡ್ಕೊಳ್ಳಿ
ನಿಲ್ಸಿರಿ ಸರ್.
ನೂರೈದು ಜನ ಕರ್ಕೊ
ನಿಮ್ಗೆ ದಾಖಲೆ ಕೊಟ್ಟ
ಅಂತ ದಮ್ಮಯ್ಯ ಕೈ
ಬರಕ್ಕಾಗೋದಿಲ್ಲ.
ಮೇಲೆ
ಮುಗಿತೀವಿ ಸರ್.
ರೆಸ್ಪಾಂಡ್ ಮಾಡ್ತೀರಿ, ಮಾತಾಡ್ತಾ ಇರ್ತೀರಿ, ಎಷ್ಟು
ನೀವೇನು ನಿಮ್ಮ ಕೆಲಸ ಮಾಡಿ, ನಾನು ಕೆಲಸ ಮಾಡಿ
ನೀವು ನಿಮ್ದು ಜಡ್ಜ್ಮೆಂಟ್ ಆಗಿ
ಮಾತಾಡ್ತೀರಿ, ಮಾಡ್ಬೇಡಿ.
ಮಾತಾಡ್ತಾನೆ
ಜಡ್ಜ್ಮೆಂಟ್
ಹೇಳಿದ್ದು ಎಷ್ಟು ಹೇಳೋದು?
ಮಾಡಿ.
ಹೇಳಿದ ಅರ್ಧ ಗಂಟೆ ಅದು ಹೇಳಿದ್ನೇ ಹೇಳೋದ?
ಆಗಿದೆಯಲ್ಲ, ಆ ಜಡ್ಜ್ಮೆಂಟ್ ಅನ್ನ ಇಲ್ಲೇ ಯಾರ್ಯಾರು ಲಾಯರ್ಗೆ ಬೇಕಾದ್ರೆ ತಗೊಂಡೋಗಿ ತೋರಿಸಿ ನೀವು ಮನವರಿಕೆ ಮಾಡ್ಕೊಳ್ಳಿ, ಆಯ್ತಾ?
ಸರ್ ಪ್ಲೀಸ್ ಇದೊಂದು ಸತಿ ನಿಲ್ಸಿ ಸರ್, ದಮ್ಮೆ ಅಂತೀನಿ ಸರ್, ಹೇಳ್ತೀನಿ ಕೇಳಿ.
ನೀವು ತಗೊಂಡೋಗಿ ತೋರಿಸಿ, ನಿಮ್ಗೆ ಏನ್ ಜಡ್ಜ್ಮೆಂಟ್ ಆಗಿದೆ ಅದನ್ನ ತಗೊಂಡೋಗಿ ತೋರಿಸಿ ಮನವರಿಕೆ ಮಾಡ್ಕೊಳ್ಳಿ.
ಹಾಂ,
ನೀವು ಮನವರಿಕೆ ಮಾಡ್ಕೊಳ್ಳಿ, ನಿಮಗೆ ಅರ್ಥ ಆಗುತ್ತೆ.
ರೊಪ್ಪ ಮಾತಾಡ್ಬಲ್ಲ ತಡಿಯೋ ಹ್ಞೂ ಸರ್, ಪ್ಲೀಸ್ ಸರ್,
ನಿಲ್ಸಿ ಸರ್, ಒಂದ್ಸರಿ ನಿಲ್ಸಿ ಸರ್.
ಪ್ಲೀಸ್ ಸರ್, ಇದೊಂದು ಸತಿ ನಿಲ್ಸಿರಿ ಸರ್. ಆಮೇಲೆ ನಿಮ್ಗೆ ಏನಿತ್ತು ಅದು ನೀವು ಮಾಡ್ಕೊಳ್ಳಿ ಸರ್. ನಾವೇನು ನಿಮಗೆ ಅದೇನು ದಾಖಲಾತಿ ಹೊಲ್ಸ್ಕೊಟ್ಟಿಲ್ಲ ಅಂದರೆ ನಿಮ್ಗೆ ಏನಿತ್ತು ನೀವು ಮಾಡ್ಕೊಳ್ಳಿ. ನೀವು ಇದಕ್ಕೊಂಚೂರು ಅವಕಾಶ ಮಾಡ್ಕೊಳ್ಳಿ ಸರ್.
ಸೋಮವಾರದ ಮೇಲೆ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ ಸರ್,
ಹ್ಞೂ ಹ್ಞೂ
ಸರ್
ಅದೊಂಚೂರು ನಮಗೆ ಅವಕಾಶ ಮಾಡ್ಕೊಡಿ ಸರ್, ಪ್ಲೀಸ್ ಸರ್.
ಕೋರ್ಟಿಂದ ಎಲ್ಲ ಬಂದಿದೆ ಸರ್, ಇದೆಲ್ಲ ಅನ್ಯಾಯ ಮಾಡಬಾರ್ದು ಸರ್, ಮಾಡ್ಕೊ ಸರ್
ರೀ, ಕೋರ್ಟಿಂದ ಮತ್ತೆ ಅದನ್ನೇ ಕೇಳಕ್ ಬರ್ಬೇಡಿ. ಕೋರ್ಟಿಂದ ಬಂದಿರೋದು ನಿಮ್ ಹಿಂದ್ಗಡೆ ಇರೋ ಜಾಗಕ್ಕೆ ಅಂತ ಹೇಳ್ತಿಲ್ವೇನ್ರಿ ನಾನು?
ಸರ್ ಸರ್ ಆಗಲಿ ಸರ್, ನೋಡೋಣ ಅದು ಏನೇನು ಆಯಿತು ಕತೆ.
ಹಾ, ಕೋರ್ಟಿಂದ ಬಂದಿರೋದು ಕೂಡ ಅಲ್ಲಿ ಕ್ಲೋಸ್ ಆಗಿ ಬಂದಿರೋದು, ನಿಮ್ ಪರವಾಗಿ ಬಂದಿರೋದಲ್ಲ ಅದು.
ಹ್ಞೂ ಸರ್, ಒಂದು ಸತಿ ಇದೊಂದು ನಿಲ್ಲಿಸ್ಕೊಳ್ಳಿ ಸರ್, ನಿಮ್ಮ ದಮ್ಮೆ ಅಂತ ಸರ್. ಸರಿ ಸರಿ ಬಿಡ್ರಿ.
ಸರ್, ಈಶ್ವರ್ ಕಂಡ್ರೆ ಎರಡ್ ಸಾವಿರದ ಹದಿನೈದು ನಂತರ ಒತ್ತುವರಿ ಅಂತ ಹೇಳಿರಲ್ಲ ಸರ್, ಅದೆಂತ ಸರ್ ರೂಲ್ಸು?
ಅವ್ರು ಯಾವ ಈಗ ಬಂದು ಮಾತಾಡೋದು ಪಾಪ, ಇವ್ರದ್ದೇನು ತಪ್ಪಿಲ್ಲ.
ಅಲ್ಲ, ಇವ್ರು ತಪ್ಪಿಲ್ಲಲ್ಲ, ನಾನು ನಿಮ್ಮನ್ನ ಕೇಳ್ತಿರೋದು ಮಾಹಿತಿ ಕೇಳ್ತಿರೋ ಸರ್. ಹದಿನೈದರ ನಂತರ ಒತ್ತುವರಿ
ಅಯ್ಯೋ ಪರಮಾತ್ಮ.
ಅದು ಹೋಮ್ ಸ್ಟೇ ರೆಸಾರ್ಟಿಗೆ ನಿಮಗೆ ಜಾಸ್ತಿ ಮಾಹಿತಿ ಬೇಕು ಅಂದ್ರೆ ಸೋಮವಾರ ಆಫೀಸಲ್ಲಿ ಇರ್ತೀವಿ, ಬಂದು ಅಲ್ಲಿ ತಗೊಳ್ಳಿ.
ಮಾಡಿದ್ದಾರೆ ಅಂತ ಹೇಳಿ.
ನಾವಿಲ್ಲಿ ನಿಮಗೆ ಮಾಹಿತಿ ಕೊಡಕ್ ಬಂದಿರೋದಲ್ಲ ಇವತ್ತು, ಆಯ್ತಾ?
ಅಲ್ಲ ಸರ್, ಈಗ ನಮ್ಮ ಸಮಾಧಾನಕ್ಕೋಸ್ಕರ ಸ್ವಲ್ಪ ಹೇಳಿ ಅಂತ ಕೇಳ ಸರ್. ನಮ್ಮ ಹೊಟ್ಟೆ ಊರಿಗೆ ನಿಮ್ಮನ್ನ ನಮ್ಮ ಮಾಹಿತಿ ಪೂರ ನೀವು ಕೇಳ್ತಾ ನಿಂತ್ಕೊಳಕ್ಕಾಗಲ್ಲ ನಿಮ್ಮನ್ನ.
ಸರ್ ಹೇಳಿದ್ದೆ ಸರ್, ದಮ್ಮೆ ಅಂತ ಸರ್, ಪ್ಲೀಸ್ ಸರ್, ಚೂರು ಮನ್ಸು ಮಾಡಿ ಸರ್.
ಏನ್ ಈ ಥರ ರೂಲ್ಸ್ ಇದೆಯಲ್ಲ ಏನು ಅಂತ ನಿಮ್ಮನ್ನ ಕೇಳಿದ್ದು, ನಿಮಗೆ ಗೊತ್ತಿರುತ್ತೆ ಅಂತ.
ಅಯ್ಯೋ ಪಾಪ ಮಾತು ತಡಿ ಮನೆ, ತಡಿ ಮನೆ, ತಡಿ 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 ಮನೆ
ಹಲೋ, ಹಾಂ ತಲುಪಿದ್ರಾ? ಬ ತಮ್ಮ, ಆ ಕ್ಯಾನ್ ಇಲ್ಲೇ ಇಡು. ಹಾಂ, ನಾನು ಇಲ್ಲೇ ಇದ್ದೀನಿ, ಸ್ಟಾರ್ಟಿಂಗ್ ಜಂಕ್ಷನಲ್ಲಿ.
ಸರ್.
ಹಾಂ, ಮಷಿನ್ ಅವರೆಲ್ಲ ಬಂದ್ರಾ?
ಸರ್ವೇವಿಂಗ್
ಬಾಟ್ಲ್ ಬಾಟ್ಲ್ ಮೇಲೆ ಕೊಡಿ, ಬಾಟ್ಲ್ ಮೇಲೆ ಕೊಡಿ, ಕ್ಯಾನ್ ಇಲ್ಲೇ ಇರಲಿ.
ಇದು ಇಲ್ಲಿ ಎರಡು ಬಾಟ್ಲಿ ಕೊಡಿ ಸರ್, ಖಾಲಿ ಮಾಡಿ.
ಬಂದಿದೆ.
ಮಧು, ಈಗ.